ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ. ಹಾಂ, ನಮ್ಮ ಅಪ್ಪ ಅಮ್ಮ ಇನ್ನೂ ಬಂದೇ ಇಲ್ಲಲ್ಲ. ಬಿಸಿಲು ಬೇರೆ ಜೋರಾಗಿ ಹೊಡಿತಾ ಇದೆ. ಪಾಪ ಹೆಂಗೆ ಬರ್ತಾ ಇದ್ದಾರೋ ಏನೋ ಬಸ್ಸಲ್ಲಿ. ಅಯ್ಯೋ, ಈ ಬಸ್ ಸಿಕ್ಕಿದ್ಯೋ ಇಲ್ವೋ. ಏ ಇವತ್ತೇನು ಟೈಮೇ ಓಡ್ತಿಲ್ಲ. ನಾನು ಬೆಳಗ್ಗೆನೇ ಎದ್ದು ಕಾಯ್ತಾ ಇದ್ದೀನಿ ಎಲ್ಲ ಕೆಲಸ ಮುಗಿಸ್ಕೊಂಡು. ಹಾಂ, ಯಾಕೆ ನಮ್ಮಮ್ಮ ಇನ್ನೂ ಬಂದಿಲ್ಲ ನಮ್ಮ ಅಪ್ಪ ಅಮ್ಮ? ಅಯ್ಯೋ, ಎಷ್ಟೊತ್ತಿಗೆ ಬರ್ತಾರೋ ದೇವ್ರೇ, ಬೇಗ ಪಾಪ.
ಶಾಂತಿ, ಏನು ಮಾಡ್ತಾ ಇದೀಯಾ? ಹಾಂ, ನಿಮ್ಮ ಅಪ್ಪ ಅಮ್ಮನ ಕಾಯ್ತಾ ಇದೆಯಾ? <laughs> ಬರ್ತಾರೆ ಬಿಡು, ಯಾಕೆ ಟೆನ್ಷನ್ ತಗೊಂಡಿದ್ಯಾ? ಫೋನ್ ಮಾಡಿ ಹೇಳಿದ್ರಲ್ಲ ಬರ್ತೀನಿ ಅಂತ. ಹಾಂ, ನಾನು ನೋಡ್ತಾನೆ ಇದ್ದೀನಿ, ಬೆಳಗ್ಗೆಯಿಂದ ಕಾಯ್ತಾ ಇದೀಯಾ.
ಇಲ್ಲ ರೀ, ಎಲ್ಲ ಕೆಲಸ ಮುಗೀತಲ್ಲ, ಒಳಗಡೆ ಕೂರಕ್ಕಾಗಿಲ್ಲ, ಅದಕ್ಕೆ ಇಲ್ಲೇ ಬಂದು ನೋಡೋಣ ಅಂತ ನೋಡ್ತಾ ಇದ್ದೆ.
ಹೌದಾ? ಅದಕ್ಕೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಂತ ನೋಡ್ಕೊಂಡು ಕೂತಿದ್ಯಾ, ಈಗ ಬರ್ತಾರೆ ಈಗ ಬರ್ತಾರೆ ಅಂತ. ಹ್ಞೂ, ಮತ್ತೆ ಇವಾಗ ನೋಡು, ನಾನು ಆ ಖರ್ಚಿಗೆ ತೆಗ್ದಿದ್ದೀನಿ, ಮತ್ತೆ ಪ್ಯಾಂಟು ಚೇಂಜ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಕಾಣ್ತಾ ಇದ್ದೀನಾ?
ಹ್ಞೂ, ಇವಾಗ ನೋಡಿ ಚೆನ್ನಾಗಿ ಕಾಣ್ತಾ ಇದ್ದೀರಾ. ಆಗಲೇ ಒಂಥರ ಅದೇನೋ ಒಂಥರ ಚೆನ್ನಾಗೇ ಕಾಣಲ್ಲ, ಅದಕ್ಕೆ ಹೇಳಿದೆ.
ಈಗ ಚೆನ್ನಾಗಿ ಕಾಣ್ತಾ ಇದ್ದೀನಲ್ಲ?
ಹ್ಞೂ ರೀ, ಹಿಂಗಿದ್ರೇ ಏನೋ ಒಂಥರ ಖುಷಿ ಆಗೋದು. ನೀವು ಆ ಕರ್ಚಿಪ್ ಸಿಗಿಸ್ಕೊಂಡು ಆ ಇದಕ್ಕೆ ಹೆಂಗೆ ಕಾಣ್ತಿದ್ರಿ ಗೊತ್ತಾ? ಇವಾಗ ಚೆನ್ನಾಗಿದ್ದೀರಾ ಬಿಡಿ.
ಹ್ಞೂ, ಎಲ್ಲ ತಂದು ನಿಮ್ಮ ಅತ್ತೆಗೆ ಕೊಟ್ಬಿಟ್ಟು ಬಂದಿದ್ದೀನಿ. ನೋಡಿ, ಇದು ಇದೆ ಇದಿದೆ ಇದಿದೆ ಅಂತ ತೋರಿಸಿದ್ದೀನಿ. ಇನ್ನೇನಾದ್ರು ಅದು ಇಲ್ಲ ಇದಿಲ್ಲ ಅಂತ ಹೇಳಿದ್ರೆ ಅಷ್ಟೇ, ಮತ್ತೆ ಬರ್ದಿರೋದೆಲ್ಲ ತೋರಿಸ್ಬಿಟ್ಟು ಬಂದಿದ್ದೀನಿ.
ಒಳ್ಳೆ ಕೆಲಸ ಮಾಡಿದ್ರಿ.
ಅಯ್ಯೋ, ನಮ್ಮ ಅಳಿಯನು ನನ್ನ ಮಗಳು ಇಲ್ಲೇ ಬಾಗಿಲು ಮುಂದೆನೇ ನಿಂತಿದ್ದಾರೆ ನಮ್ಮನ್ನ ಕಾಯ್ಕೊಂಡು. ನೋಡೇ.
ಹ್ಞೂ ರೀ, ಹ್ಞೂ, ನಮಗೋಸ್ಕರನೇ ಕಾಯ್ತಾ ಇದ್ದಾರೇನೋ.
ಅಲ್ಲನೇ, ಅವರಿಬ್ರು ಮಾತಾಡ್ತಿರೋದು ನೋಡಿದ್ರೆ ಚೆನ್ನಾಗಿದ್ದಾರೆ ಅಂತ ಅನಿಸ್ತಾ ಇದೆ. ಅವ್ರ ಅತ್ತೆ ಫೋನ್ ಮಾಡಿದ ಸ್ಪೀಡಿಗೆ ನಾನೇನೋ ಗಾಬರಿನೇ ಪಟ್ಬಿಟ್ಟೆ, ಏನಾಗಿರ್ಬೋದು ಎಂತ ಏನು ಅಂತ. ಯಾಕೋ ಇಷ್ಟು ಆರು ತಿಂಗಳ ಮೇಲಾದ್ರೂ ಫೋನೇ ಮಾಡೋದಿಲ್ಲ. ಹಾಂ, ಮನೆಯಲ್ಲಿ ನಿಮ್ಮ ಮಗಳಿದ್ದಾಳೆ, ಅವಳ ಜೊತೆ ಮಾತಾಡೋಣ ತಗೊಳ್ಳಿ ಅಂತ ಹೇಳೋರಿಲ್ಲ, ಅವಳ ಕೈಲಿ ಫೋನು ಕೊಡಿಸಿಲ್ಲ. ಹಂಗೆ ಅನ್ಕೊಂಡು ನಾನೇನೋ ಆರಾಮಾಗಿಲ್ಲ ಅನ್ಕೊಂಡಿದ್ದೆ ಅವಳನ್ನ. ನೋಡು, ಅಳಿಯಂದ್ರು ಅವಳನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ.
ಹ್ಞೂ ರೀ, ನೀವೇನು ಗಾಬರಿ ಪಟ್ಟಿದ್ರೆ ಹಂಗೂ ನಾನು ಅನ್ಕೊಂಡಿದ್ದೆ ಏನಾಗುಂಟಪ್ಪ ಏನು ಅಂತ. ನೋಡಿದ್ರೆ ಇವ್ರು ಚೆನ್ನಾಗೇ ಇದ್ದಾರೆ ಅನಿಸ್ತಾ ಇದೆ ನೋಡೋದು.
ಅಯ್ಯೋ, ಇಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ರೆ ನಡಿ ನಡಿ ಹೋಗೋಣ.
ಮಗಳೇ, ಅಮ್ಮ ಬಂದ್ರಾ? ಅಪ್ಪ? ಹ್ಞೂ ಅಮ್ಮ, ಬಂದ ಈಗಷ್ಟೇ. ಚೆನ್ನಾಗಿದ್ಯಮ್ಮ? ಹಾಂ, ನಾನು ಚೆನ್ನಾಗಿದ್ದೀನಮ್ಮ, ನೀವು ಹೇಗಿದ್ದೀರಾ? ಎಷ್ಟು ದಿನ ಆಗಿತ್ತಮ್ಮ ನಿಮ್ಮನ್ನ ನೋಡದೆ. ಹಾಂ, ಯಾಕಮ್ಮ ಬರೋದೇ ಇಲ್ಲ? ನಾನು ಕರೆದ್ರೆ ಮಾತ್ರ ಬರೋದಾ? ಹಾಗಲ್ಲ ಮಗಳೇ, ಅದು ಕೆಲಸ ಇತ್ತಲ್ಲ ಹಾಗೆ ಬಂದಿಲ್ಲ. ಇವತ್ತು ನಿನ್ನೆ ನಿಮ್ಮ ಅತ್ತೆಯವ್ರು ಫೋನ್ ಮಾಡಿ ಕರೆದ್ರು, ಅದಕ್ಕೆ ತಡ ಮಾಡೋದು ಬೇಡ ಅಂತ ಬೇಗ ಹೊರಟಿ ಬಂದ್ಬಿಟ್ಟು. ನೋಡಿ, ಅತ್ತೆಯವ್ರು ಕರೆದ್ರೆ ಮಾತ್ರ ಬರ್ತೀರಾ? ಹಾಂ, ಮಗಳೇ ಹೇಗಿದ್ದಾಳೆ, ಎಂತ ಮಾಡ್ತಿದ್ದಾಳೆ, ಅವಳನ್ನ ನೋಡಕ್ಕೆ ಹೋಗೋಣ, ಏನಕ್ಕೂ ಬರಲ್ಲ ನೀವು. ಹಾಂ
ಶಾಂತಿ, ಅವ್ರು ಈಗಷ್ಟೇ ಬಂದಿದ್ದಾರೆ, ನೀನು ಯಾಕೆ ಬೇಜಾರು ಮಾಡ್ತಾ ಇದೀಯಾ ಮಾತಾಡಿ ಈ ಥರ? ಹಾಂ, ಸುಮ್ಮನೆ ಇರು.
ಹಾಂ, ಇಲ್ಲಮ್ಮ. ಹೇಗಿದ್ಯಮ್ಮ? ಎಷ್ಟು ದಿನ ಆಯ್ತಮ್ಮ ನೀನು ನೋಡದೆ. ಅಯ್ಯೋ, ನನ್ನ ಮಗಳು ಹೆಂಗಾಗ್ಬಿಟ್ಟಿದ್ದಾಳೆ,
ಹಿಂಗಾಗಿದ್ದಾಳೆ, ಚೆನ್ನಾಗಿದ್ದಾಳಲ್ಲ ನನ್ನ ಮಗಳು. ಹಾಂ,
ಸಣ್ಣ ಆದಂಗೆ ಕಾಣ್ತಾ ಇದ್ದಾಳೆ ನನ್ನ ಮಗಳು. ಅಯ್ಯೋ ಅಮ್ಮ, ಇವಾಗ ಯಾರು ದಪ್ಪ ಇರಬೇಕು ಅನ್ಕೋತಾರೆ? ನಾನು ಡಯಟ್ ಮಾಡ್ತಿದ್ದೆಮ್ಮ, ಅದಕ್ಕೆ ಸಣ್ಣ ಆಗಿದ್ದೀನಿ. ಇನ್ನೇನಿಲ್ಲ ಬಾ. ಈಗೆಂತ ಡಯಟ್ ಮಾಡಕ್ಕೆ ಹೋಗ್ತಿದ್ಯಾ? ಹಾಂ, ನಿನಗೇನಾಗಿದೆ? ಚೆನ್ನಾಗೇ ಇದೆಯಲ್ಲ ಡಯಟ್, ದಪ್ಪ ಏನಿಲ್ಲಲ್ಲ ನೀನು. ತಕ್ಕ ಮಟ್ಟಿಗೆ ಇದ್ರೆ ಆದರೂ ಇನ್ನೂ ಸಣ್ಣ ಆಗ್ಬಿಟ್ಟಿದ್ಯಲ್ಲ. ಅಷ್ಟು ಡಯಟು ಮಾಡಬೇಡ ಮಗಳೇ. ಆ ನೋಡಕ್ಕೆ ಚೆನ್ನಾಗಿ ಕಾಣಲ್ಲ, ಮುಖ ಎಲ್ಲ ಹಿಡಿದೋಗ್ಬಿಟ್ಟಿದೆ ನೋಡು. ನೋಡು, ಯಾರಾದರೂ ನೋಡಿದ್ರೆ ಊಟ ಮಾಡಲ್ಲೇನೋ ಈ ಹುಡುಗಿ ಅಂತ ಹೇಳ್ತಾರೆ. ಆ ಇಲ್ಲಮ್ಮ, ಏನೋ ಇವ್ರು ಹೇಳ್ತಾರೆ ಊಟ ಮಾಡು ಊಟ ಮಾಡು ಅಂತ. ಇವರೆಲ್ಲ ನನಗೆ ಏನೋ ಈಗ ಹುಡುಗಿರೆಲ್ಲ ಸಣ್ಣ ಇರ್ತಾರಲ್ವಾ, ನಾನು ಟಿ ವಿಲೆಲ್ಲ ನೋಡ್ತೀನಲ್ಲಮ್ಮ, ಅದಕ್ಕೆ ಇನ್ನೂ ಮುಖ ಎಲ್ಲ ಸರಿ ಆಗುತ್ತೆ. ಇನ್ನೂ ಮುಖ ಎಲ್ಲ ಸರಿ ಆಗುತ್ತೆ ಅಂದರೆ ಡಯಟ್ ಮಾಡೋದನ್ನ ನಿಲ್ಲಿಸ್ತಾ ಇದ್ದೀನಮ್ಮ, ಸಾಕು ಇಷ್ಟು ಸಣ್ಣ, ಆಮೇಲೆ ಮುಖದ ಕಡೆನೂ ಯೋಚನೆ ಕೊಡೋಣ ಅಂತ.
ಹೌದಮ್ಮ, ನೀನು ಹಿಂಗೆ ಡಯಟ್ ಎಲ್ಲ ಮಾಡಬೇಡ, ನೀ ಇರೋದೇ ಚೆನ್ನಾಗಿದ್ದೆ, ಯಾಕೋ ಈಗ ತುಂಬ ಸೊಗ್ಗೋಗಿದ್ಯಾ. ಹಾಂ, ನೋಡ್ದವ್ರು ಏನನ್ನಲ್ಲ, ಊಟ ಹಾಕೋದಿಲ್ಲ ಅಂತ ಅನ್ಕೋತಾರೆ. ಅಳಿಯಂದ್ರು ನೋಡಿದ್ರೆ ಅಷ್ಟು ಚೆನ್ನಾಗಿ ನೋಡ್ಕೋತಾರೆ. ಪಾಪ ಶಾಂತಿ ಎಷ್ಟು ಸುಳ್ಳು ಹೇಳ್ತು ನಮ್ಮನ್ನ ಉಳ್ಸೋಕ್ಕೋಸ್ಕರ. ಮಾವ ಅತ್ತೆ ಚೆನ್ನಾಗಿದ್ದೀರಾ? ಬನ್ನಿ, ಆ, ಇಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ದೀರಲ್ಲ. ಹಾಂಪ್ಪ, ನಾ ಚೆನ್ನಾಗಿದ್ದೀನಿ, ನೀನು ಹೇಗಿದ್ಯಪ್ಪ? ಆ, ಅಮ್ಮ ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ? ಎಲ್ಲಿ ಕಾಣ್ತಾನೆ ಇಲ್ಲ ಬೀಗ್ರು? ಎಲ್ಲ ಒಳಗಿದ್ದಾರೆ ಅತ್ತೆ ಮಾವ, ಬನ್ನಿ ಒಳಗಡೆ. ಅಯ್ಯೋ, ನೀವು ಬ್ಯಾಗ್ ಇಟ್ಕೊಂಡು ನಿಂತ್ಕೊಂಡಿದ್ದೀರಲ್ಲ, ಕೊಡಿ ಇಲ್ಲಿ ಬ್ಯಾಗು. ಮಾವನವರೇ ಬ್ಯಾಗ್ ಕೊಡಿ. ಇರ್ಲಿ ಪರವಾಗಿಲ್ಲ ಅಳಿಯಂದ್ರೆ, ನಾನು ತರ್ತೀನಿ ನಡೀರಿ.
ಅಯ್ಯೋ ಇರ್ಲಿ ಕೊಡಪ್ಪ, ನೀನು ಅಷ್ಟು ದೂರದಿಂದ ಹೊತ್ಕೊ ಬಂದಿದ್ಯಾ, ಕೊಡು ಬ್ಯಾಗ್ ಕೊಡು.
ಶಾಂತಿ, ಹೊರಗಡೆಯಿಂದ ಬಂದಿದ್ದಾರೆ, ಕಾಲು ಕೈ ತೊಳೆಯೋಕೆ ನೀರು ಕೊಡು. ಆ ನೀರು ಇಡಬೇಕು ಅಂತ ಗೊತ್ತಾಗಿಲ್ಲ ನೋಡು, ನೀನು ಇಷ್ಟೊತ್ತು ವೆಯ್ಟ್ ಮಾಡ್ಕೊಂಡು ಕೂತೆ, ಅದೇ ಇದ್ರಲ್ಲಿ ನೀರು ತಂದಿಟ್ಟಿದ್ರೆ ಆಯ್ತಿತ್ತಾ?
ಅಯ್ಯೋ ಹೌದು ರೀ, ಈ ಅಪ್ಪ ಅಮ್ಮ ಬರೋ ಖುಷಿಗೆ ನನಗೆ ಏನು ಅಂತಾನೆ ಗೊತ್ತಾಗಿಲ್ಲ.
ನೋಡಿ ಮಾವತ್ತೆ, ಹಾಂ ನೀವು ಬರೋ ಖುಷಿಗೆ ಬೆಳಗ್ಗೆಯಿಂದ ಪಣ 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 ಒಂದು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡ್ತಾನೆ ಇದ್ದಾಳೆ, ಎಷ್ಟು ಓಡಾಡ್ತಿದ್ದಾಳೆ. ಆ ನಿಂತ ಜಾಗದಲ್ಲಿ ನಿಲ್ತಾ ಇಲ್ಲ, ಕಾಲು ನಿಂತ ಜಾಗದಲ್ಲಿ ನಿಲ್ತಾ ಇಲ್ಲ ನೋಡಿ.
<laughs> ಹೌದಾ ಮಗಳೇ, ನಾವು ನನ್ನ ಮಗಳನ್ನ ನೋಡಿ ತುಂಬ ಖುಷಿ ಆಗ್ತಿದೆ.
ಬೀಗ್ರೆ ಚೆನ್ನಾಗಿದ್ದೀರಾ? ಹಾಂ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಬೀಗ್ರೆ? ನಾವು ನೋಡಿ ಎಲ್ಲ ಚೆನ್ನಾಗಿದ್ದೀವಿ. ಆ ಬನ್ನಿ ಒಳಗಡೆ ಮಾತಾಡೋಣ, ಇಲ್ಲೇ ನಿಂತ್ಕೊಬಿಟ್ಟಿದ್ದೀರಾ. ಶಾಂತಿ ಒಳಗೆ ಸಮ ನಡಿ, ಕರ್ಕೊಂಡು ಒಳಗಡೆ ಇಲ್ಲೇ ನಿಂತು ಬಿಸಿಲು ಹೊಡಿತಾ ಇದೆ, ತಣ್ಣಗೆ ಏನಾದರೂ ತಂಪಾಗಿ ಮಾಡ್ಕೊಡು ನಡಿ. ಎಷ್ಟು ಗಂಟೆಗೆ ಹೊರಟ್ರಿ? ನಾವು ಬೆಳಗ್ಗೆ ಏಳು ಗಂಟೆಗೆ ಹೊರಟು, ಏಳು ಗಂಟೆಗೆ ಹೊರಟು ಆ ಬಸ್ಸವನು ನಿಂತು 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 ಬಂದ, ಅದಕ್ಕಿಷ್ಟು ತಡ ಆಯಿತು ನೋಡಿ. ಅಯ್ಯೋ ಯಾವಾಗಲೂ ಅಷ್ಟೇ, ನಾವು ಯಾವಾಗ ಬೇಗ ಹೋಗ್ಬೇಕು ಅಂದ್ಕೊಂಡಿರ್ತೀವಿ ಅವಾಗೆಲ್ಲ ಹಿಂಗೆ ಆಗುತ್ತೆ. ಆ ಬಸ್ಸವರು ಇಲ್ಲ ಈ ಬಸ್ಸವ್ರದ್ದಾಗಿರುತ್ತೆ, ಇಲ್ಲ ಬೇರೆ ಏನಾದರೂ ಆಗಿರುತ್ತೆ, ಇಲ್ಲ ನಮಗೆ ಟೈಮು ಮಿಸ್ ಆಗೋಗ್ಬಿಡುತ್ತೆ. ಹೌದು ಬಿಗ್ರೆ.
ಎಲ್ಲಿ ಅಕ್ಕ ಅವ್ರು ಕಾಣ್ತಾನೆ ಇಲ್ಲ?
ಅಯ್ಯೋ ಹೌದಾ, ಅವಳು ಒಳಗಡೆ ಇದ್ದಾಳೆ. ಅಮ್ಮ ಆ, ನೀವು ಬರ್ತೀರಾ ಅಂತ ಹೇಳ್ಬಿಟ್ಟು ಅಡುಗೆ ಮಾಡಕ್ಕೆ ಕೂತ್ಕೊಂಡ್ಬಿಟ್ಟಿದ್ದಾರೆ ಆಚೆ, ಅದಕ್ಕೆ ಬರ್ತಾ ಇಲ್ಲ.
ಓ ಹಾಗಾ? ಯಾರ್ದೋ ವಾಯ್ಸ್ ಕೇಳ್ತುಂಟಲ್ಲ, ಬಂದ್ರೇನು ಶಾಂತಿ ಅವ್ರ ಅಪ್ಪ ಅಮ್ಮ? ನೋಡ್ತೀನಿ ತಡಿ. ಓ ಶಾಂತಿ, ಅಪ್ಪ ಅಮ್ಮ ಬಂದ್ರಾ? ಹಾ ಅತ್ತೆಯವರೇ ಬಂದ್ರು. ಇವ್ರು ಯಾರು ಅಂತ ಗೊತ್ತಾಗಿಲ್ಲಲ್ಲ.
ಹೌದು, ಇವ್ರು ಯಾರು ಅಂತ ನನಗೂ ಗೊತ್ತಾಗಿಲ್ಲ.
ಇವರು ನಮ್ಮ ಅತ್ತೆಯವ್ರದ್ದು ಅಕ್ಕ. ನೋಡಿಲ್ವಾ ನನ್ನ ಮದ್ವೆ? ನೋಡಿರ್ತೀರ ಅನ್ಕೊಂಡೆಲ್ಲ, ನಾನು ಮದ್ವೆಗೆ ಬಂದಿದ್ದೆ, ಮದ್ವೆಲಿ ಓಡಾಡ್ತಾ ಇದ್ದಲ್ಲ. ಅಷ್ಟು ಮದ್ವೆ ಕಾರ್ಯದಲ್ಲಿ ಎಲ್ಲರನ್ನ ಅಬ್ಸರ್ವ್ ಮಾಡೋದು ಗೊತ್ತಾಗಿಲ್ಲ. ನಮ್ಮ ಕಡೆಯವರು ನಿಮ್ಮ ಕಡೆಯವರು ಅನ್ಕೊಂಡು ಮರ್ತೋಗಿದ್ದೀನಿ, ಕ್ಷಮಿಸ್ಬಿಡಿ ದೊಡ್ಡವರೇ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಮ್ಮ, ನೀವು ಹೆಂಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಹ್ಞೂ ಇನ್ನು ಶಾಂತಿ ಬೆಳಗ್ಗೆಯಿಂದ ಖುಷಿಲಿದ್ದಾಳೆ ನೋಡಿ, ನೀವು ಬರ್ತೀರಾ ಅಂತ ಹೇಳ್ಬಿಟ್ಟು ಅದು ಇದು ಅದು ಇದು ಅಂತ ಓಡಾಡ್ತಾ ಇದ್ದಾಳೆ ಹಂಗೆ. ಹೌದೌದು, ನಾವು ಕೂಡ ಬೆಳಗ್ಗೆ ಬೇಗ ಎದ್ದು ಹೊರಟು ಬಂದು, ಯಾಕಂದರೆ ನನ್ನ ಮಗಳನ್ನ ನೋಡೋದು ಎಷ್ಟೋ ದಿವಸ ಆಗಿತ್ತು, ದಿವಸನೇ ಎಲ್ಲ ತಿಂಗಳುಗಳೇ ಆಗಿತ್ತು. ಎಲ್ಲಿ ಒಂದ್ಸಲಿ ಆದರೂ ನೋಡ್ಕೊ ಬರೋಣ ಅಂತ ಅನಿಸ್ತಾ ಇತ್ತು. ಆದರೂ ಕೆಲಸ ಕಾರ್ಯ ಅಂತ ಹಂಗೆ ಹೋಗ್ತಾ ಇತ್ತು. ಇವಳು ಫೋನ್ ಮಾಡಿಲ್ಲ, ನಾವು ಫೋನ್ ಮಾಡೋಣಂದ್ರೆ ನಂಬರು ಸರಿಯಾಗಿ ಗೊತ್ತಿತ್ತಿಲ್ಲ. ನಂಬರು ಅಂದ್ಕೊಂಡು ಸರಿಯಾಗಿ ನಂಬರ್ ಇಲ್ಲದೆ ಯಾರಿಗೆ ಕಾಲ್ ಮಾಡೋಕ್ಕಾಗುತ್ತೆ, ಇವರೇ ಮಾಡ್ತಾರೆ ಅಂತ ಕಾಯ್ದಿದ್ದ. ಅದು ಅಷ್ಟೊತ್ತಿಗೆ ನಿನ್ನೆ ಇವ್ರ ಅತ್ತೆಯವ್ರು ಕಾಲ್ ಮಾಡಿ ಬನ್ನಿ ಅಂತ ಹೇಳಿದ್ರು. ಮನೆಗೆ ಬರೋಣ ಅಂದ್ರೆ ಏನು ಮಾಡೋದು, ಕೆಲಸ ಕಾರ್ಯ ಅಂತ ಆಗೋಯ್ತು. ಇವತ್ತು ನನ್ನ ಮಗಳನ್ನ ನೋಡ್ಕೊಂಡು ನನಗೆ ತುಂಬ ಖುಷಿ ಆಗ್ತಾ ಇದೆ.
ನಿಮಗೆ ಮಾತ್ರ ಅಲ್ಲ, ಅವಳಿಗೂ ತುಂಬಾನೇ ಖುಷಿ ಆಗ್ತಿದೆ ನಿಮ್ಮನ್ನ ನೋಡಿ.
ಹೌದು ಅಳಿಯಂದ್ರೆ, ಯಾವುದೇ ಮಗಳಿಗಾದ್ರೂ ತಾಯಿ ಬಂದ್ರೆ ಎಷ್ಟು ಖುಷಿ ಆಗುತ್ತೆ. ಈಗ ನನ್ನ ತಾಯಿ ದಿರ್ಗಾದ್ರೂ ಮಕ್ಳ ಮನೆಗೆ ಹೋಗೋದಂದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ?
ಹೌದೌದು.
ಶಾಂತಿ. ಹಾ ದೇವ್ರೆ ಹೇಳಿ. ಏನಮ್ಮ ಮಾಡ್ತಾ ಇದೀಯಾ? ಏನೋ ಅವ್ರು ಬಂದು ಐದು ನಿಮಿಷ ಆಯ್ತೇನೋ, ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದೆಯಲ್ಲ. ಹಾ ಹೋಗಿ ಕಾಲ್ಗೆ ಕೈಗೆ ನೀರು ತಗೋಬರಗು. ಹಾ ಕರ್ಕೊಂಡು ಹೋಗು ಒಳಗಡೆ ನಡಿ. ಹಾ ಹ್ಞೂ ಅತ್ತೆಯವ್ರೆ.
ಖುಷಿಲಿ ಎಲ್ಲ ಮರ್ತೋಗ್ಬಿಡ್ತಿದ್ದಾಳೆ ನಮ್ಮ ಶಾಂತಿ.
ಹಂಗೇನಿಲ್ಲ, ಇಲ್ಲ ಇರಿ, ಬರ್ತೀನಿ ರೀ.
ಅಯ್ಯೋ ಅಲ್ಲೇ ನೋಡ್ತೀಯ, ನೀನ್ ಎಂತಿ ಬರ್ತಾಳ್ ಬಾ, ಏನಾಗೋದಿಲ್ಲ.
ಅಯ್ಯೋ ಹಂಗಲ್ಲ ದೊಡಮ್ಮ, ನೀರು ಖಾಲಿ ಆಗಿತ್ತಲ್ಲ, ಆ ಡ್ರಮ್ಮಲ್ಲಿ ನೀರು ಎತ್ತುತ್ತೋ ಇಲ್ವೋ ಅಂತ ನೋಡ್ತಾ ಇದ್ದೆ ಅಷ್ಟೇ.
ಹೌದಾ? ಹಂಗಾದ್ರೆ ನೀನೇ ಹೋಗಿ ತಗೋಬಾ ಹೋಗು.
ಆ, ಬಂದೇ ಬಿಟ್ಲಲ್ಲ ಅವಳೇ ತಗೊಂಡು. ಅಲ್ಲಮ್ಮ ಶಾಂತಿ.
ಹಾಂ ಹೇಳಿ ಮಾವನರೇ.
ಬಕೆಟಲ್ಲಿ ನೀರು ತಂದು ಕೊಟ್ಟಿದ್ಯಾ, ಸರಿ ಅವ್ರು ಹೆಂಗ್ ತೊಳ್ಕೊತಾರೆ? ಆ ಒಂದು ಪಾಠ ಇಲ್ಲ ಏನಿಲ್ಲ, ಯಾಕೆ ಎಲ್ಲ ಮ- ಖುಷಿಗೆ ಎಲ್ಲ ಮರ್ತೋಗ್ತಾ ಇದ್ಯಾ ಅಪ್ಪ ಅಮ್ಮ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು? ಆ ಪಾಟೆನೇ ತಂದಿಲ್ಲ ನೀನು.
ಅಯ್ಯೋ ಮಾವನವರೇ, ಮರ್ತೋಗ್ಬಿಟ್ಟೆ ನಾನು. ಇರಿ ತಗೊಬರ್ತೀನಿ. ಇರಪ್ಪ ತಗೊಬರ್ತೀನಿ. ಅಯ್ಯೋ ಬೇಡ ಬಿಡು, ಹಿಂಗೆ ತೊಳ್ಕೊತೀವಿ, ಬೇಡ ಬಿಡು. ಅವಳಿಗೆ ನಾವು ಬಂದಿರೋ ಖುಷಿಗೆಲ್ಲ ಮರ್ತೋಗ್ತಾ ಇದೆ, <laughs> ಅದಕ್ಕೆ ಪರವಾಗಿಲ್ಲ ಬಿಡು, ಹಿಂಗೆ ತೊಳ್ಕೊತೀನಿ, ಏನು ಬೇಜಾರಿಲ್ಲ ಅಲ್ಲ. ಅಯ್ಯೋ ಅದಕ್ಕೇನು ಬೇಜಾರು, ತೊಳ್ಕೊಳ್ಳಿ ತೊಳ್ಕೊಳ್ಳಿ, ಏನಂತ ಬಿಸಿಲಲ್ಲಿ ನಿಲ್ತೀರಾ, ಬಂದು ಇಷ್ಟೊತ್ತಾಯ್ತು, ನಡೀರಿ ಒಳಗಡೆ, ಕಾಲು ತೊಳ್ಕೊಂಡು ಬನ್ನಿ. ಹಾಂ
ತೊಳ್ಕೊಬರೇ.
ಹಾಂ ರೀ.
ಹಾ ನಡಿ, ಕರ್ಕೊಂಡು ನಡೀರಿ.
ಹಾಂ ಬನ್ನಿ ಅಮ್ಮ, ಬನ್ನಿ ಒಳಗಡೆ ನಡೀರಿ.
ಶಾಂತಿ.
ಹಾಂ ಏನು ಹೇಳ್ರಿ?
ಅಲ್ಲ ಎಷ್ಟು ಸುಳ್ಳು ಹೇಳ್ದೆ ನೀನು?
ನಾನಾ ನಾನೇನು ಸುಳ್ಳು ಹೇಳ್ದೆ ರೀ?
ಏನು ಸುಳ್ಳು ಹೇಳ್ದ?
ಹ್ಞೂ ಏನು ಸುಳ್ಳು ಹೇಳ್ದೆ ನಾನು?
ಅಲ್ಲ ಅಪ್ಪ ಅಮ್ಮ ಕೇಳಿದ್ರು ಯಾಕೆ ಹಿಂಗೆ ಸಣ್ಣ ಆಗೋಗ್ಬಿಟ್ಟಿದ್ಯಾ, ಸುರ್ಕೋಗಿದ್ಯಾ ಅಂತ. ನೀನು ನನ್ನ ನನ್ನ ನಮ್ಮ ಅಮ್ಮನ ಆ, ಈ ಮನೆಯ ಹೆಸರು ಒಳ್ಳೇದು ಮಾಡೋಕ್ಕೋಸ್ಕರ ನೀನು ಡಯಟ್ ಅದು ಇದು ಅಂತ ಸುಳ್ಳು ಹೇಳ್ದೆ. ಆ, ಏನು ಶಾಂತಿ?
ಇನ್ನೇನ್ರಿ, ಅದೇ ತಾನೇ ಹೇಳಬೇಕು. ಯಾಕೆ ಈಗ ನಮ್ಮ ಅಪ್ಪ ಅಮ್ಮನಿಗೆ ಹಿಂಗಿದ್ರು ಇವರು ಮೊದಲು, ಈಗ ಚೇಂಜ್ ಆಗಿದ್ದಾರೆ, ಅದೆಲ್ಲ ಯಾಕೆ ಹೇಳಬೇಕು? ನಮ್ಮ ಮನೆ ವಿಷಯ ನಾವು ಹೇಳ್ಕೊ ತಪ್ಪಲ್ವಾ, ಅಪ್ಪ ಅಮ್ಮ ಆಗಲಿ ಯಾರೇ ಆಗಿರಲಿ. ಅದಕ್ಕೆ ಡಯಟ್ ಮಾಡ್ತಿದ್ದೆ ಅಂತ ಹೇಳಿದೆ, ಇನ್ನು ಮುಂದೆ ಚೆನ್ನಾಗಿರ್ತೀನಿ ಅಂತ ಹೇಳಿದೆ ಅಲ್ವಾ?
ನಿಜ ನನಗೆ ಅವಾಗ ಒಂಥರ ಆಯಿತು ಶಾಂತಿ, ನಾನು ಇಷ್ಟೊಂದು ಕ್ರೂರಿಯಾಗಿ ನೋಡ್ಕೊಂಡಿದ್ನ ನಾನು, ನನಗೆ ನನ್ನ ಮೇಲೆ ಅಸಹ್ಯ ಫೀಲ್ ಆಯಿತು.
ಅದಕ್ಕೆ ಯಾಕೆ ನೀವು ಈಗ ಬೇಜಾರು ಮಾಡ್ತಾ ಇದ್ದೀರಾ?
ಹೌದೌದು, ನಾನು ಬೇಜಾರು ಮಾಡ್ತಾ ಇದ್ದೀನಿ. ಹಾಂ, ನೀನು ಖುಷಿಯಾಗಿರೋದಿನ ನಾನು ಬೇಜಾರು ಮಾಡ್ತಾ ಇದ್ದೀನಿ. ಇಲ್ಲ ಇಲ್ಲ, ನೀನು ಖುಷಿಯಾಗಿರ್ಬೇಕು, ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ, ಅವ್ರ ಜೊತೆ ಖುಷಿಯಾಗಿರೋ ಆಯ್ತಾ?
ಹಾಂ ರೀ.
ಏನು ಮಾಡ್ತಿದ್ದೀರಾ, ಬನ್ನಿ.
ನೋಡ್ರಿ ಅಳಿಯಂದ್ರು ಮಗಳು ಅಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ, ಏನು ಮಾತಾಡ್ತಿದಾರೋ ನೋಡಿ, ಒಂದು ನಿಮಿಷನೂ ಬಿಟ್ಟಿರಲ್ಲ ಅನ್ಸುತ್ತೆ ಅಳಿಯಂದಿರು ನನ್ನ ಮಗಳನ್ನ. ಹಾಂ ನಾನೇನೋ ಅನ್ಕೊಬಿಟ್ಟಿದ್ದೆ ನೋಡಿ.
ಹೌದು ಕಣೆ, ಇವ್ರು ಫೋನ್ ಮಾಡೋದಿದ್ದಕ್ಕೆ, ನಮ್ಮನ್ನ ಕರೆಯೋದಿದ್ದಕ್ಕೆ, ಅವ್ರು ಬರೋದಿದ್ದಕ್ಕೆ ನನ್ನ ಮನಸ್ಸಲ್ಲೂ ಹಂಗೆ ಅನಿಸ್ತಾ ಇತ್ತು, ಏನು ಕಷ್ಟ ಅನುಭವಿಸ್ತಿದ್ದಾಳೋ ನನ್ನ ಮಗಳು ಅಂತ. ಆದರೆ ಅಳಿಯಂದ್ರು ನೋಡು, ಒಂದು ನಿಮಿಷನೂ ಬಿಟ್ಟಿರಲಿಲ್ಲ. ಆಗ್ಲೇ ನೀರು ತರಕ್ಕೆ ಹೋದಾಗ ನೀನು ಅಬ್ಸರ್ವ್ ಮಾಡ್ದ? ಹಾಂ, ಏನಂತ ಗೊ- ಏನಂದ್ರು ಗೊತ್ತಾ ಅಳಿಯಂದ್ರು, ಅಯ್ಯೋ ನೀರು ಎಟ್ಟುತ್ತೋ ಇಲ್ವೋ ಅಂತ ಆ ಥರ ಕೇಳಿದ್ರು. ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಹಾಗಾದ್ರೆ. ಹಾಂ.
ಹೌದು ರೀ, ಹಿಂಗೆ ಯಾವಾಗಲೂ ಖುಷಿಲಿರ್ಬೇಕು ಅವರಿಬ್ರು. ಅಲ್ಲ ರೀ, ಯಾಕೆ ಹಿಂಗೆ ನನ್ನನ್ನೇ ನೋಡ್ತಾ ಇದ್ದೀರಾ? ನಡೀರಿ ಒಳಗೆ.
ನೀನು ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ ಅದಕ್ಕೆ.
ಅಯ್ಯೋ ಅಯ್ಯೋ ನಡೀರಿ ಒಳಗಡೆ, ಅಲ್ಲಿ ಅತ್ತೆ ಮಾವ ಎಲ್ಲರೂ ಕಾಯ್ತಾ ಇದ್ದಾರೆ.
ಓ ಹೌದಲ್ವಾ, ಅವ್ರು ಇರೋದೇ ಮರ್ತೋಗ್ಬಿಟ್ಟಿದ್ದೀನಿ ನಾನು. <laughs> ನಡಿ. ಪಾಪ ಎಷ್ಟು ಕಷ್ಟ ಕೊಟ್ಟೆ ನನ್ನ ಶಾಂತಿಗೆ, ಇನ್ಯಾವತ್ತೂ ನಾನು ಕಷ್ಟ ಕೊಡಲ್ಲಪ್ಪ. ಅಬ್ಬಾ ಏನು ತೂಕ ಇದೆ ಬ್ಯಾಗು, ಏನಿದೆಯೋ ಈ ಬ್ಯಾಗಲ್ಲಿ ಅಬ್ಬಾ.